ಗಂಡ ಕೇಳ್ತಾಳ್ರಿ, ವಿಚಾರ ಮಾಡು ಮಾತೈತಿ ಹಿರಿಯರ. ಇವ ಹೇಳ್ತಾನೋ, ಗಂಡನ ಬಿಟ್ಟ ಹೆಂಡತಿ ಹಂಡ ನಾಯಿ ನೆಕ್ಕಿದ ಪಣತಿ ಅಂದಿ.
ಏನ್ ಹೇಳ್ತಾನು? ಹೌದ್ ಹೌದು. ಹೌದಲ್ಲ.
ಹಂಡ ನಾಯಿ ನೆಕ್ಕಿದ ಪಣತಿ ಅಂತ ಹೇಳ್ತಿ.
ಹಾ.
ಮಾಡ್ಕೊಂಡ ಹೆಂಡತಿ ಗಂಡ ಕೇಳ್ತಾಳ, ನಿನಗಂತೂ ನನ್ನ ತ್ಯಾಕ ಬರುದಾಗೋದಿಲ್ಲ, ಮಕ್ಕಳ ಮಾಡೋ ತಾಕತ್ತು ನಿನ್ನಲ್ಲಿ ಇಲ್ಲ.
ಹೌದಲ್ಲ. ನಿನ್ನಲ್ಲಿ ಇಲ್ಲ.
ಮತ್ತ ನಿನ್ನಲ್ಲಿ ಇಲ್ಲಕಂದ್ರ ನನ್ನ ತ್ಯಾಕ ಮಂತ್ರದಿಂದ ಮಕ್ಕಳ ಮಾಡ್ತಾನಂದಳಕಿ.
ಹಾ.
ಸರಿಯಾದ
ಉದರ ಕ್ವಾಟೇನೆ ಕ್ವಾಟೆ ನಾನು ಕ್ವಾಟೇನೆ
ಓಡಿದ ದೈವಕ್ಕೆ ವಂದನ.
ಮಾಡ್ತೇನೆ ಹಾಗೆ ಆಗ ಹಾಗೆ ಆಗ ಹಾಗೆ.
ಬಿಜಾಪುರ ಜಿಲ್ಲಾದಾಗ ಪ್ರಖ್ಯಾತ
ಮಜುವಿನ ಹೌದೇವ.
ಏ ಮಾಸತ್ತಿ ನೆನದಾಳಪ್ಪ
ಹಳದ ದಂಡ್ಯಾಗ
ನಮ್ಮ ಗೌರಿ ಶಂಕರ ಆಶೀರ್ವಾದ ನನ್ನ
ತಲೆಮ್ಯಾಗ.
ಕಂದ ವಿದ್ಯೆ ಹಿಂಗ ಹಾಡಿ ತಿಳಿಸಾಳಪ್ಪ.
ಅದಾಗ
ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಏ ಶಾಸ್ತ್ರದಿಂದ ಲೆಕ್ಕ ಇನ್ನ ಕೇಳುವೆ, ತಮ್ಮ ಒಟ್ಟ ವಿಷಯ ಬಿಡುಗಡೆ ಮಾಡ ಕೊಡದೆ.
ಅದು ನಾನು ಹೇಳುವೇನು ಹೋಗ ಮಂದ್ಯಾಗ ಮಂದ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಏನ್ ಬೇಕಾಗಿತ್ತು ಹಿರಿಯರಿಗೆ?
ಏನ್ ಬೇಡ, ಇನ್ ಕ್ಯಾಲಿ ಒಂದು ಹಾಡಿ ಕೊಡ್ರಿ.
ಅದೇ ರೀ, ಶಾಂತಿ ಸೋದರ ಮಾವನ ಸಂಘ ಬಿಟ್ಟೇನ.
ಹಾ, ಹಾಡ್ರಲೆ. ಹಾ.
ಮಾಯ್ಕ ಒಳಕೊಳ್ಳತ್ತೇವು.
ಅವು ಅದ್ರಲಾತುರಿ ಗಾಳಿ ಪ್ಯಾನ.
ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಸಂತಿ ಸೋದರ ಮಾವನ ಬಿಟ್ಟೇನ,
ವನಸಂಗ ಭೇಟಿನ ಅಂತರಂಗದ ಗಂಡನ ಗೋಳ ಕಟ್ಟಿನ.
ಕಟ್ಟೇನ.
ಹಾ ಸಂತಿ ಸೋದರ ಮಾವನ ಸಂಗ ಭೇಟಿನ. ಆ ಸಂತಿ ಸೋದರ ಮಾವನ ಸಂಗ ಭೇಟಿನ ಅಂತರಂಗದ ಗಂಡನ ಗೋಳ ಕಟ್ಟಿನ. ಆ
ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿ ಸೋದರ ಮಾವನ
ಮನಸಂಗ ಭೇಟಿನ ಅಂತರಂಗದ ಗಂಡನ ಗೋಳ ಕಟ್ಟಿನ. ಆ ಸಂತಿ ಸೋದರ ಮಾವನ ಸಂಗ ಭೇಟಿನ. ಆ ಸಂತಿ ಸೋದರ ಮಾವನ ಸಂಗ ಭೇಟಿನ ಅಂತರಂಗದ ಗಂಡನ ಗೋಳ ಕಟ್ಟಿನ.
ನನ್ನ ತಾಯಿಗೆ ನಾವೊಬ್ಬಕಿ
ಒಬ್ಬಗಿ ನಾನು ಹೊಟ್ಟೇನ. ಹೌದುವ.
ಎನ್ನೋ ತನಕ ಎನ್ನೋರ
ತೊಟ್ಟೇನ.
ಎನ್ನೋ ತನಕ ಎನ್ನೋ
ಗಗರೆ ತೊಟ್ಟೇನ.
ಕನ್ಯಾ ಪ್ರಾಯದೊಳು ಮೊಗಲಿ
ಹೋಗಿ ಮುಟ್ಟೇನ ಕನ್ಯಾ.
ಪ್ರಾಯದೊಳು
ಮೊಗಲ್ ಹೋಗಿ ಮುಟ್ಟೇನ. ಅಂತರಂಗದ ಗಂಡನ ಗೋಳ ಕಟ್ಟೇನ. ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ. ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ. ಅಂತರಂಗದ ಗಂಡನ ಗೋಳ ಕಟ್ಟೇನ.
ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ. ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ. ಅಂತರಂಗದ ಗಂಡನ ಗುಳ್ಳ
ಕಟ್ಟೇನ. ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ. ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ. ಅಂತರಂಗದ ಗಂಡನ ಗೋಳ ಕಟ್ಟೇನ.
ಆರು ಮೂರು ಮಂದಿ ತಲಿ ಒಳ್ಳಗ
ಕೊಟ್ಟೇನ. ಹೌದುವಾ.
ಒಲಿಯದ ಗಂಡಗ
ಒಣಗಿ ತಗೊಂಡು ಹೆಟ್ಟೇನ.
ಏನ್ ಹೇಳ್ತಾರ?
ಏನಂತ ತಂಗಿ?
ನಮ್ಮ ಮೌಲ ಕಾಕ ಅವರೊಂದು ಮಾತು ಹೇಳ್ರ ನೋಡ ಕ್ಯಾಲಿ ಒಳಗ.
ಏನಂತ ಹೇಳ್ತಾನ ಕಾಕ?
ಗಂಡನ ಬಿಟ್ಟ ಹೆಂಡತಿ ಹಂಡ ನಾಯಿ ನೆಕ್ಕಿದ ಪಣತಿ.
ಹ. ಹೌದು ಹೌದ್ರಲ್ಲ, ಹೇಳೇನ್ರಲ್ಲ ಕ್ಯಾಲಿ ಒಳಗ.
ಗಂಡನ ಬಿಟ್ಟ ಹೆಂಡತಿ ಹಂಡ ನಾಯಿ ನೆಕ್ಕಿರುವಂತ ಪಣತಿದ್ದಂಗತ್ತ.
ಹೌದು, ಹೇಳೇನ್ರ ಅವ.
ಮತ್ತ ಜರ್ ಕರ್ತಿ ಇದನ್ನ ಉಲಟ್ ನಾ ಮಾತಾಡ್ನಿ ಅಂದ್ರ ಈ ಮೂಲಕಕ್ಕ
ಜಾಗದ ಮೇಲೆ ಬಿಗ ಜಿಗದ ಸಾಯ್ತಾನೆ.
ನಾನುಳ ಮನುಷ್ಯ ಆದ್ರ ಜಾಗದ ಮ್ಯಾಲ ಸತ್ ಹೋಗ್ಬೇಕು ನನ್ನ ಮಾತು ಕೇಳಿದ್ರ.
ಹೌದು ಹೌದು, ಉರುಳ ಹಾಕೋಬೇಕು ನಾವು.
ಗಂಡನ ಬಿಟ್ಟು ಹೆಂಡತಿ ನಾ ಪಣತಿ ನೆಕ್ಕಿದ ಹಂಡ ನಾಯಿ ನೆಕ್ಕಿದ ಪಣತಿದ್ದಂಗಂದಿ.
ಹೌದಲ್ಲ.
ಮತ್ತ ಮಾಡ್ಕೊಂಡ ಗಂಡನ ಮತ್ತೊಬ್ಬರ ಕೈಯಾಗ ಓದ ಕೊಡ್ತಿದ್ದಂದ್ರ ಅವಂಗೇನ ಗಂಡನ ಬೇಕು?
ಹಾ. ಏನ್ ಅನ್ಬೇಕು ಮೌನ?
ಮುಂದ ನಾನಂದ್ರ ಬಿರುಸಾಗ್ತತಿ ಮಾತ.
ಹೌದು ಹೌದು ಹೌದು.
ನಾಂಗಿಲ್ಲ. ಮಾಡ್ಕೊಂಡ ಗಂಡನ ಸ್ವತ್ತ ಗಂಡನ ಬಿಟ್ಟು ಹೆಂಡತಿ ಅಂದಿ.
ಹಾ, ಏನ್ ಮಾಡಿದ? ಹೌದು.
ಒಂದು ಪುರಾಣದೊಳಗಿನ ಮಾತು ಹೇಳ್ತಾನ ಮೌಲಕಕ್ಕ ನಿನಗ.
ಹೇಳುವ.
ಯಾವ ಪಾಂಡು ರಾಜಾಗ ಇಬ್ರು ಹೆಂಡ್ರಿದ್ರ.
ಹಾ. ಹೌದು.
ಯಾರ್ಯಾರ?
ಯಾರ್ಯಾರವ?
ಒಂದ್ ಮಾದರಿ, ಇನ್ನೊಬ್ಬಾಕಿ ಕುಂತಿ.
ಹಾ. ಖರೆ ಐತ್ಲ.
ಇಬ್ರು ಹೆಂಡ್ರಿದ್ರು.
ಹೌದು.
ಇಬ್ರು ಹೆಂಡ್ರಿದ್ದಾಗ ಈ ಪಾಂಡುರಾಜ ಏನ್ ಮಾಡಿದ್ದ?
ಏನಾಯ್ತ್ರಿ? ಏನ್ ಮಾಡ್ತಾನ್ರಿ?
ಬ್ಯಾಟಿ ಆಡ್ಲಕ್ ಹೋಗಿದ್ದ ಅಡಿವ್ಯಾಗ.
ಖರೆ ಐತವ.
ಅಲ್ಲಿ ಇಬ್ಬರ ಗಂಡ ಹೆಂಡತಿ ರೂಪ ಬದಲಿ ಮಾಡಿಕೆಸಿಂದ ಜಿಂಕಿ ಅವತಾರ ತಾಳಿ ಕೂಟಕ್ಕೆ ಸರಸ ಸಲ್ಲಾಪ ಆಡ್ಲಾತಿದ್ರು.
ಹಾ. ಹೌದು ಹೌದ್ರಲ್ಲ.
ಅಡವಿ ಒಳಗ ಸರಸ ಸಲ್ಲಾಪ ಆಡ್ಲಾತಿದ್ರ ರೂಪ ಬದಲಿ ಮಾಡಿ ಜಿಂಕಿ ಅವತಾರ ತಾಳಿ ರೂಪ ಬದಲಿ ಮಾಡಿ ಸರಸ ಸಲ್ಲಾಪ ಆಡುವಾಗ ಇವ ಪಾಂಡುರಾಜ ಹೋಗಿ ನೋಡಿದ, ಪಕ್ಕಾ ಬ್ಯಾಟ್ ಸಿಕ್ತ ನನಗ ತೇಳಿ ಕುದುರೆ ಮ್ಯಾಲ ಕೂತಿದ್ದ, ಕೈಯಾಗ ಬಿಲ್ಲ ಬಾಣ ತಗೊಂಡ ಬಾಣ ಹೊಡೆದ.
ಮಾಡಿ ಹೌದು. ಹಾ. ಆ ಹೊಡೆದಾಗ ಏನೈತಿವ?
ಆ ಬಾಣ ಹೋಗಿ ಆ ಚಿಗರಿ ಮೈಯಾಗ ನಟ್ಟಿತು.
ಹಾ. ನಡ್ತಿರಲ್ಲ.
ಚಿಗರಿ ರೂಪ ತನ್ನ ಮಾನವ ರೂಪ ತಾಳಿ ನಿತ್ತು ಶ್ರಾಪ ಕೊಟ್ಟತ ಹೊಳ್ಳಿ.
ಹೌದ. ಹಾ, ಚಿಗರಿ ಸ್ವಾಪ ಕೊಡ್ತ
ನಾವ ಗಂಡ ಹೆಂಡತಿ ಸರಸ ಸಲ್ಲಾಪ ಆಡುವಾಗ ನನಗ ಬಾಣ ಹೊಡೆದ ನಾವು ಗಂಡ ಹೆಂಡತಿ ಕೂಟ ಕುಡುದು ನೀ ಬಂದ್ ಮಾಡಿಸಿ ಅಂದ್ರ ನೀನು ನಿನ್ನ ಹೆಂಡತಿನ ಮುಟ್ರ ನಿಮ್ಮ ಮರಣ ಆಗ್ಬೇಕಂತ ಶ್ರಾಪ ಕೊಟ್ಟತದ ಚಿಗರಿ.
ಆಡುವಾಗ ಹಾ. ಹೌದು. ಖರೆ ಐತಿವ.
ನಿನ್ನ ಹೆಂಡತಿ ನೀನು ಕೂಟ ಕೊಟ್ರ ಗಂಡ ನಿನ್ನ ಹೆಂಡತಿನ ಮುಟ್ರ ನಿನ್ನ ಹೆಂಡ್ರ ಸಾಯ್ಬೇಕನ್ನುವಂತ ಶ್ರಾಪ ಕೊಡ್ತದ.
ಹೌದ. ಹಾ, ಕೊಡ್ತಿರ್ಲ.
ನೀರೇ ಸಾಯಿ ನಿನ್ನ ಹೆಂಡತಿರೇ ಸಾಯ್ಬೇಕನ್ನೋ ಶ್ರಾಪ ಕೊಟ್ಟಾಗ ಈ ಶ್ರಾಪ ಇಟ್ಕೊಂಡು ಬಂದ ಕುಂತಿ ಮುಂದೆ ಹೇಳಿದ.
ಹೌದು. ಹಾ. ಏನಂತ ಹೇಳ್ತಾನು?
ಕುಂತಿ ಮಾದರಿ ಮುಂದೆ ಹೇಳ್ದ. ಆದ್ರೂ ಉಪ್ಪು ಉಂಡು ಶರೀರ ಗಪ್ಪ ಹೆಂಗ್ ಕುಂಡಿರ್ತದ?
ಅದೇನ್ ಸುಮ್ ಕುಡ್ತದ್ರಿ?
ಇವ ಗಪ್ಪ ಕೂತ್ರು ಉಪ್ಪು ಉಂಡಿರು ಕಾಯ ಗಪ್ಪ ಕುಂಡ್ರಲಿಲ್ಲ.
ಹಾ, ಏನ್ ಮಾಡ್ತ ಏನ್ ಮಾಡಿದ್ರಿ?
ಇವ ಪಾಂಡುರಾಜ ಏನ್ ಮಾಡ್ದ? ಸಾಯುದಂತೂ ಖರೆ ಐತಿ ಬಾ ಅಂತೇಳಿ ನಿಶ್ಚಿತ ಐತಿ ಅಂತೇಳಿ ಹೋಗಿ ಹೆಂಡತಿನ ಮುಟ್ಟಿದ.
ಹಾ, ಹೆಣ್ತಿನ ಮುಡುದು ಕೂಡ್ಲೆ.
ಅವಾಗ ಮಾದರಿ ಸತ್ತಳಲ್ಲಿ.
ಹಾ, ಸತ್ತಳ.
ಮಾದರಿ ಸತ್ತಳು. ಇನ್ನು ಇರುದೊಂದು ಇದನ್ನು ಒಂದು ಹೆಂಡತಿನ ಕಳ್ಕೊತಾನೆ ಅನ್ನೋ ನಾ ಏನ ತಿಳ್ಕೊಂಡು ಇದ ಇವ್ ಏನ್ ಮಾಡ್ದ?
ಹೌದು. ಏನ್ ಮಾಡ್ತಾನವ?
ಕುಂತಿಗಿ ಯಾಮತ್ತಿನ ಮಕ್ಕಳ ವಂಶೋಧಾರಿಕೆ ಬೇಕಲ್ಲ, ಮನ್ಯಾಗ ಮಕ್ಕಳಿಲ್ಲ, ಅದು ಮಕ್ಕಳು ಇರ್ಲಾರ್ದಕ್ಕಾಗಿ ಒಂದ್ ದಗದಾತಿ ಪಾಲಿ.
ಹೌದು ಹೌದಲ್ಲ. ಹೌದು. ಏನಾಯ್ತ್ರಿವ?
ಅವಾಗ ಪಾಂಡು ರಾಜ ಇದ್ದಾವ ಕುಂತಿಗತ್ತ, ನಮ್ಮದು ಎಂಥ ಸಂಸಾರ, ನಾ ರಾಜ ಇದ್ದರ್ರಿ ಏನೋ ದೊಡ್ಡ ಊರದ ಪಟ್ಟಾಭಿಷೇಕ ಮಾಡಿದ್ರಿ ಏನ್ ನನಗೆ ಬತ್ತು, ಮಕ್ಕಳಿಲ್ಲವ್ರ ಮನೆ ಲೆಕ್ಕಕ್ಕಿಲ್ಲತ್ತ, ನನ್ನ ಮನ್ಯಾಗ ಮಕ್ಕಳು ಹುಟ್ಟು ತಾಕತ್ತಾಗಲಿಲ್ಲ, ನಿನ್ನ ಮೈ ಮುಟ್ಟು ತಾಕತ್ತು ನನ್ನಲ್ಲಿ ಉಳದಿಲ್ಲ ಅಂದಾಗ ಅವಾಗ ಒಂದು ಮಾತು ಹೇಳಕ್ಕೆ ಯಾರ ಕುಂತಿ,
ಹೌದು. ಏನಿದ್ರೆ ಏನು? ಹೌದು. ಅವಾಗ ಏನಂತ ಹೇಳ್ತಾಳು?
ಪತಿದೇವ ನಾನು ಸಣ್ಣಕ್ಕಿದ್ದಾಗ ನನಗ 5 ವರ ಸಿಕ್ಕವಂದಳಕಿ,
ಹಾ. ಹಾ, ಯಾವ್ಯಾವ್ರಿ?
ಅವ 5 ಮಂತ್ರ ನೋಡಿದ್ರ 5 ಮಕ್ಕಳಾಗ್ತಾವ ನನಗಂದಳಕಿ.
ಹೌದು ಹುಲಿ, ಖರೆ ಐತಿ.
ನನಗ 5 ಮಂತ್ರ ನೋಡಿದ್ರ 5 ಮಕ್ಕಳಾಗ್ತಾವು.
ಹೌದು. ಹೌದು.
ಗಂಡ ಕೇಳ್ತಾಳ್ರಿ, ವಿಚಾರ ಮಾಡು ಮಾತೈತಿ ಹಿರಿಯರ. ಇವ ಹೇಳ್ತಾನೋ, ಗಂಡನ ಬಿಟ್ಟ ಹೆಂಡತಿಯ ಹಂಡ ನಾಯಿ ನೆಕ್ಕಿದ ಪಣತಿ ಅಂದಿ.
ಏನ್ ಹೇಳ್ತಾನು? ಹೌದು ಹೌದು.
ಆ ಹಂಡ ನಾಯಿ ನೆಕ್ಕಿದ ಪಣತಿ ಅಂತ ಹೇಳ್ತಿ, ಮಾಡ್ಕೊಂಡ ಹೆಂಡತಿ ಗಂಡ ಕೇಳ್ತಾಳ, ನಿನಗಂತೂ ನನ್ನ ತ್ಯಾಕ ಬರುದಾಗೋದಿಲ್ಲ, ಮಕ್ಕಳ ಮಾಡೋ ತಾಕತ್ತು ನಿನ್ನಲ್ಲಿ ಇಲ್ಲ, ಮತ್ತ ನಿನ್ನಲ್ಲಿ ಇಲ್ಲಕಂದ್ರ ನನ್ನ ತ್ಯಾಕ ಮಂತ್ರದಿಂದ ಮಕ್ಕಳ ಮಾಡ್ತಾನಂದಳಕಿ.
ಹೌದಲ್ಲ. ಹಾ. ಹೌದಲ್ಲ. ನಿನ್ನಲ್ಲಿ ಇಲ್ಲ. ಹಾ. ಹೌದು, ಖರೆ ಐತ್ಲ.
ಏ ಬ್ಯಾಡ, ಮತ್ತೊಂದು ನಾಯಿ ಬಂದ ನಿನ್ನ ನೆಕ್ಕುದು ಬ್ಯಾಡ ಅಂತೇಳಿ ಗಂಡ ಅವಾಗ ಪಣತಿ ಚಲೋ ತಂಗಿಗೆ ಇಟ್ಕೋಬೇಕಾಗಿತ್ತು.
ಏ, ಇಟ್ಕೋಬೇಕಲ್ಲ ಮಾನ.
ಮಂದಿ ಕೈಯಾಗ ನಿನ್ನ ಪಣತಿ ನೆಕ್ಕಲ ಕೊಡ್ತಿ ಅಂದ್ರ ನಾಚಿಕೆ ಬರಂಗಿಲ್ಲ.
ನಿನಗೇನ್ ಮೂರು ಬಿಟ್ಟು ಬಂದೇನು?
ನಿನ್ನ ಪಣತಿ ನೀನ ಕೈದಿಂದ ಎತ್ತಿ ಕೊಟ್ಟದಿ.
ಏ, ಎತ್ ಕೊಟ್ಟಲ್ಲ.
ಬರ್ತಿ.
ಪಣತಿ ನೆಕ್ಕತಿದ್ರ ನೆಕ್ರಿ ಕರೆ ದೀಪ ಹಚ್ಚ್ರಿ ನನ್ನ ಮನೆಗೆ ಅಂತ ಹೇಳಿ.
ಹೌದು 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 ಖರೆ.
ಯಾರೋ ಬಂದ ಯಾವ್ದು ನಿನ್ನ ಪಣತಿ ತಗೊಂಡ ಮತ್ತಪ್ಪ ಬಂದ ದೀಪ ಹಚ್ಚಿ ಹೋಗ್ಯಾನ ಅದ್ರಾಗ.
ಏ ಹೋಗ್ಯಾರ್ಲೆ
ಬೇಕಂದ್ರ ಮಹಾಭಾರತ ಲೇಖಿ ಐತಿ, ಬಾಯ್ ತುಂಡಿ ಅಲ್ಲ.
ಖರೇನ ಇಲ್ಲ.
ಅದಕ್ಕೆ ಯಮನ ಮಂತ್ರದಿಂದ ಧರ್ಮರಾಜ ಹುಟ್ಟಿ ಬಂದ, ಇಂದ್ರನ ಮಂತ್ರದಿಂದ ಯಾವ ಅರ್ಜುನ ಹುಟ್ಟಿ ಬಂದ, ನಕುಲ ಸಹದೇವರ ಮಂತ್ರದಿಂದ ಅಶ್ವಿನಿ ಕುಮಾರ ಮಂತ್ರದಿಂದ ನಕುಲ ಸಹದೇವರು ಹುಟ್ಟಿ ಬಂದ್ರು, ವಾಯುದ ಮಂತ್ರದಿಂದ ಭೀಮ ಹುಟ್ಟಿ ಬಂದ.
ಹಾ ಹಾ ಬಂದಾನ, ಹುಟ್ಟಿ ಬಂದಲ್ಲ. ಹೌದವ ಹುಟ್ಟಿ ಬಂದಲ್ಲ.
ಮತ್ತ ಇಲ್ಲಿ ನಾಯಿ ನೆಕ್ಕಿದ ಪಣತೈತಿ ಅಂತೇಳಿ ಹೆಣ್ತಿನ ಮತ್ತೆ ಹೆಂಗ ಒಳಗ ತಗೊಂಡಿ?
ಯಾಕೆ ತಗೊಂಡು ಮೌಲ ಹ್ಯಾಂಗ್ರಿ
ಹೆಂಗ ತಮ್ಮ ಹೊಟ್ಟಿ ಕಮ್ಮಿ ಬಿತ್ತು ಹೆಂಡ್ರ ಓದಿ ಇಸ್ಪಟದಾಗಿಟ್ಟು ಮಾರಿ ತಿಂದ್ರ ತಿಂದ್ರ ಅವ್ರ ಕಡೆ ಅನ್ಬೇಡ, ಈ ಕಡೆ
ಇವ್ರ ಗಂಡಸರ ಇಲ್ಲಿ ಇವನ ಮಸಿಬ ಮೌಲಾಗನ್ನೇ ಇಲ್ಲ, ಅವ ಈ ಕಡೆ ಹಿಂದ್ ಕೂತಲ್ಲ, ಅವಂಗ ಹೇಳುದು ಹಿಂಗ
ಹ್ಞೂ ಈ ಕಡೆ ನಟ್ಲಿ ಮತ್ತೆ ಅವ್ರ ಎದ್ದು ಬರೋದು ಬೇಡ ಈ ಕಡೆ. ಅವಂಗ ಹಿಂದೆ ಕುಂಡ್ರು ಚಟ ಐತಿ, ಇರ್ಲಿ ಇರ್ಲಿ ಬಿಡು.
ಕೊಂಡ್ರಿಲ್ಲ.
ಯಾಕಂದ್ರ ಇಲ್ಲಿ ನೀ ಸೋತದಿ, ಇಲ್ಲಾದ್ರೂ ಕಮ್ಮಿ ಆಗೈತಿ ನಿನ್ನ ಲೆಕ್ಕ.
ಹಾ ಸೋತಾನ. ಹೌದು.
ಅದಕ್ಕೆ ನಾ ಗಂಡ ನಾ ಗಂಡ ಗಂಡ ಬರೇ ಬಾಯಿಲೆ ಗಂಡ ಅಂದ್ರೆ ಕೆಲಸ ಅಲ್ಲ.
ಏ ಹಂಗ ಬೇಡ ಖರೆ.
ಮತ್ತೊಂದು ಮಾತು ಹೇಳ್ರ, ಆ ಮನಿ ಒಳಗ ಸುಮಾರು ಇದ್ರ ಅಕ್ಕ, ಕೆಟ್ಟ ಚಾಳಿ ಇದ್ದಂತ ಅಕ್ಕ, ಕಣ್ಣು ಮುಚ್ಚಿ ಹಾಲ ಕುಡ್ದಂಗ ಬೆಕ್ಕ.
ಏನಂತ ಹೇಳ್ತಾನ್ರಿ? ಹಾ ಕಾಣ ಅಕ್ಕ ಹೌದು ಹೌದು ಹೇಳೇನ್ರಲ್ಲ.
ಬೆಕ್ಕು ನಾವಾಗಿಲ್ಲ,
ಏ ನಾವೇನು ಬೇಕಾದ ಇವನ
ಕಣ್ಣು ಮುಚ್ಚಿ ಹಾಲ್ರೆ ಕುಡಿ, ಕಣ್ಣು ತೆರೆದ್ರೆ ಕುಡಿ.
ಕುಡಿ.
ಬೆಕ್ಕಾದವ್ ನಿಮ್ಮ ಇಂದ್ರ ದೇವನ ಆಗಿ ಬಚ್ಚಲ ಸಂದ್ರೆ ಅಂತ ಓಡ್ತಿದ್ದ.
ಹೌದು ಹೌದಲ್ಲ ಇಂದ್ರದೇವ ಅಲ್ಲ ನೀನ.
ಬೇಕಾದವ್ರು ನಾವಲ್ಲ, ಅದ ಬೆಕ್ಕಾಗಿ ಓಡಿದಕ್ಕಾಗಿ ನಿನ್ನ ಶರೀರ ಎಲ್ಲ ಯೌನಿ ಆಗ್ಲತ್ತೇಳಿ ಯಾವ ಅಹಿಲ್ಯನ ಗಂಡ ಯಾರ ಗೌತಮ ಋಷಿ ಶ್ರಾಪ ಕೊಟ್ಟದಕ್ಕಾಗಿ ಏನಾದ್ರೂ ಬೆಕ್ಕಿನ ಮೈ ಮೇಲೆ ಕಲಿ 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 ಟಿಬುಕ್ ಟಿಬುಕ್ ಕಲಿ ಅದಾವ.
ಹಾ ಹೌದವ ಹೌದು.
ಏನಾದ್ರೂ ಬೆಕ್ಕಿಗೆ ಎಲ್ಲಿ ಬೆಕ್ಕಲ್ಲಿ ಸಂಧಾನ ಸಂಧಿ ಅಲ್ಲ, ಅದು ನಿಮ್ಮ ಇಂದ್ರ ದೇವ.
ಅದಾವ ಇವ.
ಬೆಕ್ಕಾದವರು ನೀವ, ಮಂದಿ ಮನ್ಯಾಗ ಹೋಗಿ ಕದ್ದ ಮುಚ್ಚಿ ಹಾಲು ಕುಡಿಯವರು ನೀವ.
ಹೌದ ನೀವ ಮತ್ತ ಹೋಗಿ ಡೊಗ್ಗವ್ರು ನೀವು.
ಮತ್ತ ಹೋಗವನು ನೀನ, ಬರವನು ನೀನ. ಅದಕ್ಕೆ ಏನ್ ಹೇಳ್ತಾರು?
ಏನಂತ ಹೇಳ್ತಾರೆ ಇವ?
6 3 ಮಂದಿ ತಲಿ
ಹಾಗೆ ಗೊಟ್ಟೇನ. ಹೌದ
360 ಚೂರ ಮಾಡಿ
ಮಾಡಿ ಅಡಿಗೆ ಅಟ್ಟೇನ,
360 ಚೂರ ಮಾಡಿ ಅಡಿಗೆ ಅಟ್ಟೇನ.
ಜೋರ ಮಾಡಿ ಅಟ್ಟೇನ,
ಮುಕ್ಕಳಿ ಮಾರಿಲ್ಲದ ದೇವರಿಗೆ ಅಡಿಗೆ,
ಎಡೆಯ ಕೊಟ್ಟೇನ, ಮುಗಳಿಯ ದೇವರ ಎಡೆಯ ಕೊಟ್ಟೇನ, ಅಂತರಂಗದ ಗಂಡನ ಗೋಳ ಕಟ್ಟೇನ, ಆ ಸಂತಿ ಸೋದರ ಮಾವನ ಬೆಟ್ಟೇನ, ಆ ಸಂತಿ ಸೋದರ ಮಾವನ ಬೆಟ್ಟೇನ, ಅಂತರಂಗದ ಗಂಡನ ಗೋಳ ಕಟ್ಟೇನ,
ಮುಕ್ಕಳಿ ಮಾರಿಲ್ಲದ ಅಂತರಂಗದ ಗಂಡನ ಊಟಕ ವಲ್ಲ ಅಂದ್ರ
ದುರ್ಗಿ ಅವತಾರ ತೊಟ್ಟೇನ,
ಒಲಿಯದ ಗಂಡಾಗ
ಒಣಗಿ ತಗೊಳ್ಳುವ ಹೆಟ್ಟೇನ,
ಒಲಿಯದ ಗಂಡಗ
ಒಣಗಿ ತಗೊಂಡು ಹೆಟ್ಟೇನ
ಹಿಂಗ ನಡ್ಕೊಂಡು ಇಂಥ ಕಾಲ
ಗಾಲಕ ತೊಟ್ಟೇನ
ಹಿಂಗ ನಡ್ಕೊಂಡು
ಇಂಥ ಕಾಲಕ ತೊಟ್ಟೇನ ಅಂತರಂಗದ ಗಂಡನ ಗೋಳ ಕಟ್ಟೇನ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಗೋಳ ಕಟ್ಟೇನ.
ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗೋಳ
ಕಟ್ಟೇನ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಗೋ ಕಟ್ಟೇನ.
ಒಂದೇ ವಾಡಿಯಲ್ಲಿ ಅಂಕುರಾಗಿ.
ನಾಡೇನ. ಹೌದ.
ಮೌಲಕಕ್ಕ ಶಾನೆ ಭಾಳದರಿಪ್ಪ.
ಏ ಭಾಳ ಶಾಣೆ.
ಅದಕ್ಕೊಂದು ಮಾತು ಕೇಳ್ಬೇಕನ್ನೋದದ.
ಏ ಕೇಳ್ರಲ್ಲ.
ಅವರಲ್ಲಿ ಒಂದು ಭ್ರಮೆ ಹೊಕ್ಕದ, ಬರೇ ಒಂದು ಹುಡುಗ ಹೋಗಿ ಲಗ್ನ ಮಾಡ್ಕೊಂಡ ಬಳಕ ಅಟ್ಟ ಹೆಣ್ತಿ ಆಗ್ತಾಳ.
ಹೌದು ಹೌದ್ರಲ್ಲ.
ಅವ ಹಡದ ಹೊರಸಲ್ ಮ್ಯಾಲನ ಹೆಣ್ತಿ ಆಗ್ಯಾನತ್ರಿ, ಸಣ್ಣಾಗಿರ್ತಾಗನ ಗಂಡ ಆಗ್ಯಾನತ್ತವ.
ಹೌದು ಹೌದು.
ಹೆಂಗ?
ಹೆಂಗ್ರಿ?
ಈಗ ಮನ್ಯಾಗ ಒಂದು ಹುಡುಗ ಹುಟ್ಟತೈತ್ಲೆ.
ಹಾ ಹುಡ್ತದ್ರಲ್ಲ.
ಆ ಮಗಳ ಹೊಟ್ಟಿಲೆ ಒಂದು ಹುಡುಗ ಹುಟ್ಟಿತಂದ್ರ ಅವಾಗ ಆಯಿ ಬರ್ತಿರ್ತಾಳ.
ಹೌದು. ಏ ಬರ್ತಾಳ ಆಯಿ.
ಏನು ಹುಟ್ಟೈತೆ ತಂಗಿ ಅತ್ ಕೇಳ್ದಾಗ ಅವಾಗ ಮಗಳು ಏನತ್ತಾಳತ್ತ?
ಕೇಳ್ತಾಳ. ಏನಂತ?
ಏ ಆಯಿ, ಯವ್ವ ನಿನ್ನ ಸಣ್ಣ ಗಂಡ ಹುಟ್ಟ್ಯಾನ ಬಾರ ತಾಳತಕಿ ಒಳಗ.
ಹಾ. ಹೌದು ಹೌದಲ್ಲ.
ಅವಾಗ ನಾ ಯಾರಿಗೆ ತಾಳಿ ಕಟ್ಟಿಲ್ಲ, ಅಲ್ಲೇ ನಾ ಗಂಡ ಆಗಿನ ಅನ್ನೋದು ನಿನಗೊಂದು ಭ್ರಮೆ.
ಹೌದು ಹೌದಲ್ಲ.
ನೀ ಏನು ಕೇಳ್ತಿಲ್ಲ ಮೌಲಕಕ್ಕ, ನಂದು ಮಾತು ಅಲ್ಲೇ ಐತಿ.
ಏ ಅಲ್ಲೇ ಐತ್ರಲ್ಲ.
ಅದ ಹುಡುಗಿ ಹೊಟ್ಟಿಲೆ ಮಗಳ ಹೊಟ್ಟಿಲೆ ಹೆಣ್ಣು ಹುಟ್ಟಿರ್ತೈತಿ.
ಹಾ. ಹಾ ಹುಡ್ತದ್ಲ.
ಮುತ್ಯ ಬರ್ತಿರ್ತಾನ ಒಳಗೆ.
ಹಾ ಬರ್ತಾಳ ಮುತ್ಯ.
ಮುತ್ಯ ಬರಾಗ ಏನು ಕೇಳ್ತಾನ ಮಗಳಿಗೆ?
ಏನಂತ?
ತಂಗಿ ಏನು ಹುಟ್ಟೈತಿ ಯವ್ವ?
ಹಾ. ಹೌದು ಕೇಳ್ತಲ್ಲ.
ಅವ ಮಗಳೇನ್ ಹೇಳ್ತಾಳ?
ಏನಂತೇವ?
ಏ ಯಪ್ಪ, ನಿನ್ನ ಸಣ್ಣ ಹೆಂಡ್ತಿ ಹುಟ್ಟ್ಯಾಳ ಬಾರೋ.
ಹಾ. ಹೌದು ಹೌದು ಹೌದು.
ಅವಾಗ ಏನಾಕಿ ತಾಳಿ ಕಟ್ಟಿರ್ತಿ ನೀ ಒಳಗಾಕಿ?
ಇಲ್ಲ ಇಲ್ಲ.
ನೀನು ಸಣ್ಣ ಗಂಡ ಆಗ್ಯದೆ, ನೀನು ಲ್ಯಾಕ್ಲೆ ನಾನು ಸಣ್ಣ, ನಿಮ್ಮ ಮುತ್ಯಾಗ ಆಗೇನೆ, ನೀ ನಮ್ಮ ಆಗ್ಯದಿ, ನಿಮ್ಮ ಮುತ್ಯಾಗ ನಾ ಆಗೇನಿ ತಳದಾಗ.
ಹಾ. ಹೌದು ಹೌದು. ಹಾ. ಕೇಳ್ರಿ ಅಮ್ಮ.
ಇಷ್ಟ
ಹೌದ.
ಪ್ರಶ್ನೆ ಎಲ್ಲೈತಿ, ಉತ್ತರ ಅಲ್ಲೇ ಐತಿ.
ಅಲ್ಲೇ ಐತಲ್ಲ.
ಹಂಗ ಅವ್ರಿಗೊಂದು ಭ್ರಮೆ ಆಗ್ಯದಂದ್ರ ವಯಸ್ಸಾದ ಮೇಲೆ ಹುಡುಗ ಹುಡುಗಿ ಲಗ್ನ ಮಾಡ್ತಾರಲ್ಲ, ಅದಕ್ಕೆ ನಾವೊಂದು ಮಾತು ಕೇಳ್ಬೇಕತ್ತನ್ರಿ ನಮ್ಮ ಮೌಲ ಕಾಕ.
ಹಾ. ಹೌದು ಹೌದು, ಇದೊಂದು ಭ್ರಮೆ. ಏ ಕೇಳ್ರ ಹೇಳಿದೆಲ್ಲ ಹೇಳಂಗ್ ಕಾಣಿಸ್ತಾರ ಹುಡುಗ.
ಹುಡುಗ ಹುಡುಗಿ ಲಗ್ನ ಆಗ್ಬೇಕಾದ್ರೆ ಈಗ ನಮಗ್ ವಯಸ್ಸು ಎಟ್ಟಿಡ್ತಾರ್ರಿ?
ಹಾ, ಏಟ್ರಿ ಇವ?
ಹುಡುಗಿದ 18, ಹುಡುಗಂದ 21.
ಹಾ. ಹೌದು. ಕರೆ ಐತ್ಲ.
ಇದು ಜನರಲ್ ಒಳಗಾತ.
ಹೌದು.
ಹುಡುಗಿಗೆ 18, ಹುಡುಗಿಗೆ 21 ಐತಿ ಅಂದ್ರ ತ್ರೇತಾಯುಗದಾಗ ನಿಂದ ರಾಮ ಅವತಾರ ಇತ್ತ.
ಹೌದಾ? ಹಾ, ರಾಮ ಅವತಾರ.
ರಾಮಂದ ಸೀತಾಂದ ಲಗ್ನ ಆಗ್ಬೇಕಾದ್ರ ಲಗ್ನ ಆಗುವಾಗ ಸೀತಾನ ವಯಸ್ಸಿಟ್ಟಿತ್ತು, ರಾಮನ ವಯಸ್ಸೆಟ್ಟಿತ್ತು.
ಹಾ. ಹೌದು ಹೌದು, ಹುಲಿ ವಿಷಯ ಕೇಳುದು ಹೌದಲ್ಲ.
ಹಾ, ರಾಮಂದ ಸೀತಾಂದ ಲಗ್ನ ಆಗುವಾಗ ಸೀತಾನ ವಯಸ್ಸೆಟ್ಟಿತ್ತು, ರಾಮನ ವಯಸ್ಸೆಟ್ಟಿತ್ತು.
ಏನೋ ಸೀತಾಂದ ಎಟ್ಟಿತ್ತು. ಹೌದು. ಹಾ, ಕರೆ ಐತಿ.
ನೋಡು ಶಾನೆ ಬಾಳದಾರಿ.
ಏ ಭಾಳ ಶಾಣ ನಿಮ್ಮ ಕಾಕ ನೋಡು ನೀನ್
ಒಂದೇ ವಾಡಿಯಲ್ಲಿ ಅಂಕುರಾಗಿ
ಹೌದು.
ನಾಂಬುವ ಮಂದ ಮತಿಗೆ,
ಮದಿಗೆ ಕೆಟ್ಟೇನ,
ನಾಂಬುವ ಮಂದ ಮತಿಗೆ
ಮಂದ ಮದಿಗೆ ಕೆಟ್ಟೇನ,
ಕಂದ ಕಾಸಿಮನ ಚರಣ ಕಹಣೆಯ,
ಎಟ್ಟೇನ ಕಂದ
ಕಾಸಿಮನ ಚರಣ
ಚರಣ ಹರಿಯ ಎಟ್ಟೇನ, ಅಂತರಂಗದ ಗಂಡನ ಗೋಳ ಕಟ್ಟೇನ, ಆ ಸಂತಿ ಸೋದರ ಮಾವನ ಸಂಗ ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೋಳ ಕಟ್ಟೇನ, ಸಂತಿ ಗಂಡನ ಗೋಳ ಕಟ್ಟೇನ.
ಬಿಟ್ಟೇನ ಬಿಟ್ಟೇನ ಗಂಡನ ಗುಳ್ಳ ಅಂತರಂಗದ ಗಂಡ.